Hi hello good morning, welcome back to my YouTube channel guys. ಎಲ್ರಿಗೂ ಬೆಳಗ್ಗಿನ ಶುಭೋದಯಗಳು. ಸೊ ಏನಪ್ಪ ಇವತ್ತು ಅಂದರೆ, ಮಾರ್ನಿಂಗ್ ಬೇಗ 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 ಎದ್ದು ನಮ್ಮ ಹುಡುಗರಿಗೆ ತಿಂಡಿ ರೆಡಿ ಮಾಡಿ ಕೊಟ್ಟು ಟೊಮೆಟೊ ಬಾತ್ ಮಾಡಿದೆ. ಸೊ ತಿನ್ಕೊಂಡು ಆಲ್ರೆಡಿ ಅವ್ರು ಹೋಗ್ಬಿಟ್ರು. ಸೊ ನಾನು ಇವಾಗ ಕೂಡ ಹೋಗಬೇಕು, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ಆ್ಯಂಡ್ ಇನ್ನೂ ಎಕ್ಸಸೈಸ್ ಯಾವುದೂ ಮಾಡಿಲ್ಲ. ನಾನು ತುಂಬ ವಿಡಿಯೋದಿಂದ ಏನು ತೋರಿಸ್ತಾ ಇಲ್ಲ, ಅದನ್ನು ಬೋರಿಂಗ್ ಆಗಿರುತ್ತೆ ಅಂದ್ಬಿಟ್ಟು. ಈ ವಿಡಿಯೋನು ಯಾರು ನೋಡ್ತಾ ಇಲ್ಲ, ಈ ಥರದ್ದು ಏನು ಎಕ್ಸಸೈಸಸ್ ಎಲ್ಲ ಅದೇ ತೋರಿಸ್ಕೊಂಡು ಕೂತ್ಕೊಂಡ್ರೆ ಬೋರಿಂಗ್ ಆಗುತ್ತೆ ಅಂತ ನಾನು ಯಾವ್ದ್ಯಾವ್ದು ತೋರಿಸ್ತಾ ಇಲ್ಲ. ಸೊ ಇವತ್ತೇನಪ್ಪ ಪ್ಲ್ಯಾನ್ ಅಂದರೆ, ಸ್ಟಡಿ ಮಾಮೂಲಿ ಇದ್ದಿದ್ದೆ, ಸ್ವಲ್ಪ ಹೊರಗಡೆ ಹೋಗೋದಿದ್ದೆ ಏನೋ ಒಂದು ಕೆಲಸದ ಮೇಲೆ. ಸೊ ತೋರಿಸ್ತೀನಿ ಅದೇನು ಅಂತ. ಸೊ ನಿನ್ನೆ ವಿಡಿಯೋದಲ್ಲಿ ಹೇಳಿದಾಗೆ ಏನು D J Osmo action camera so ನೋಡ್ಕೊಂಡು ಬಂದೆ. ಆ್ಯಂಡ್ ಅದ್ರದ್ದು ಫುಲ್ ಕಿಟ್ಟು ಅವರೆಲ್ಲ ಊರಲ್ಲಿ ಇದೆಯಂತೆ, ತೊಗೊಳ್ತಾ ಇರೋದು ಸೆಕೆಂಡ್ಸಲ್ಲಿ, ಫ ಹೊಸದೆಲ್ಲ. ಸೊ ಅವರು ಸ್ವಲ್ಪ ದಿವಸ ಯೂಸ್ ಮಾಡಿದ್ದಾರೆ ಅದನ್ನು. ಸೊ ಜಾಸ್ತಿ ಏನು ಯೂಸ್ ಮಾಡಿಲ್ಲ ಅಂತ ಹೇಳಿ ಇದು ಮಾಡಿದ್ರು. ನಾನು ಅದಕ್ಕೆ ಓಕೆ ಅಂದ್ಬಿಟ್ಟು ಹೇಳಿದ್ದೀನಿ. ಫುಲ್ ಕಿಟ್ ಊರಲ್ಲಿ ಇದೆಯಂತೆ, ಅದೆಲ್ಲ ತಂದಾದಮೇಲೆ ಫುಲ್ ಒಂದೇ ಸಲ ತೋರಿಸ್ತೀನಿ. ಇನ್ಮೇಲೆ ಫೋನಲ್ಲಿ ವಿಡಿಯೋ ಮಾಡೋದು, ಯಾಕಂದರೆ ಫೋನ್ ಸಿಕ್ಕಾಪಟ್ಟೆ ವೆಯ್ಟ್ ಆಗುತ್ತೆ ಹೆಲ್ಮೆಟ್ಗೆಲ್ಲ ಹಾಕಿದ್ರೆ. ಸೊ ಅದಕ್ಕೋಸ್ಕರ ಅದನ್ನು ಬೈ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದು. ಪ್ರೈಸ್ ಏನೇನು ತೊಗೊಂಡೆ, ಏನೇನು ಬಂತು ಎಲ್ಲ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅವ್ರು ಫುಲ್ ಕಿಟ್ ತಂದು ಕೊಡಬೇಕು. ಅವರು ಬೇಸಿಕಲಿ ಶಿವಮೊಗ್ಗದವರು. ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ಅಲ್ಲ ಇನ್ಸ್ಟಾಗ್ರಾಮಲ್ಲ ವೀಡಿಯೋ ಯೂಟ್ಯೂಬಲ್ಲೇ ಹಾಕ್ತೀನಿ. ಆ್ಯಂಡ್ ಇನ್ನೇನಪ್ಪ ಅಂದರೆ ಹ್ಞೂ ಏನಿಲ್ಲ, ಫಸ್ಟು ಫ್ರೆಶ್ ಅಪ್ ಆಗಿ ತಿಂಡಿ ಗಿಂಡಿ ಎಲ್ಲ ತಿಂದು ಹೊರಟು ಆಮೇಲೆ ಸಿಗ್ತೀನಿ ಗೈಸ್. ಏನಂದರೆ, ಸೊ ನಾನು ನಿಮ್ಗೆ ಹೇಳಿದ್ನಲ್ಲ D J Osmo camera so ತೊಗೊತಾ ಇದ್ದೀನಿ ಸೆಕೆಂಡ್ ಸೆಲ್ಲಿಂದ. ಸೊ ಅದನ್ನು ತೊಗೊಂಬಂದಿದ್ದೀನಿ. ಸೊ ಇವಾಗ ತೋರಿಸ್ತೀನಿ ಗೈಸ್. ಕ್ಯಾಮ್ರಾ ಮಾತ್ರ ಎತ್ಕೊಂಬಂದಿರೋದು. ಸೊ ಅವರು ಊರಿಗೆ ಹೋಗಿ ಬೇರೆ ಏನು ಐಟಮ್ಸು, ಅದು ಮೌಂಟ್ಸು, ಸ್ಟಿಕ್ಕು ಎಲ್ಲ ಇದೆ. ಸೊ ಬಂಡಲ್ ಫುಲ್ ತೊಗೊಂಡಿರೋದು ನನ್ನ ಕಿಟ್ಟು. ಸೊ ಅದನ್ನೆಲ್ಲ ಊರಿಗೆ ಹೋದ್ಮೇಲೆ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕಿಂತ ನಾನು ಫಸ್ಟು ಕ್ಯಾಮ್ರಾ ನೋಡೋಣ ಅಂದ್ಬಿಟ್ಟು ಹೋಗಿ, ಸೊ ಅವ್ರ ಹತ್ರ ಸಜೆಷನ್ಸ್ ಎಲ್ಲ ತೊಗೊಂಡು ಯಾವ ಥರ ಈ ಹಂಗೆ ಈ ಸಾರಿ ಯಾವ ಥರ ಯೂಸ್ ಮಾಡೋದು ಅದನ್ನೆಲ್ಲ ತಿಳ್ಕೊಂಡು ಸೊ ಕ್ಯಾಮ್ರಾ ತೊಗೊಂಡು ಬಂದಿದ್ದೀನಿ. ಸೊ ಗೈಸ್ ಬನ್ನಿ ತೋರಿಸ್ತೀನಿ ಕ್ಯಾಮ್ರಾ ನಿಮಗೆ. ಸೊ ಗೈಸ್ ನೋಡಿ, ಇದು ನಾನು ಬಿಸ್ನೆಸ್ ವೀಡಿಯೋಸ್ ಎಲ್ಲ ಮಾಡ್ತೀನಿ, ಅದು ಇಲ್ಲೇ ಮಾಡೋದು. ಆ್ಯಂಡ್ ಇದು ನನ್ನ ಒಂದು ಟೇಬಲ್. ಕ್ಯಾಮ್ರಾ ತೋರಿಸ್ತೀನಿ ಬನ್ನಿ ಫಸ್ಟ್. ಆ ಕಿಟ್ಟು ಕೂಡ ಇನ್ನೂ ಕೊಟ್ಟಿಲ್ಲ ನಾನು, ಅದನ್ನು ಇದರಲ್ಲಿ ಇಟ್ಟಿದ್ದೀನಿ. ಸೊ ನೋಡ್ಬೋದು ಇವಾಗ ಇದೆ D J Osmo action camera. ಬೆಳಕಲ್ಲಿ ತೋರಿಸ್ತೀನಿ ನೋಡಿ ಗೈಸ್, ಇದೇ ಆ ಕ್ಯಾಮ್ರಾ. ಏನಿದೆಯಪ್ಪ ಇದ್ರಲ್ಲಿ ಸ್ಪೆಷಲ್ ಅಂದರೆ, ಸೊ ಮೋಟೋ ವ್ಲಾಗಿಂಗ್ ಆಗಿರ್ಬೋದು, ವ್ಲಾಗಿಂಗ್ ಆ್ಯಂಡ್ ಇದೆಲ್ಲ ಸ್ವಲ್ಪ ವೆಯ್ಟ್ ಕಮ್ಮಿ ಇರುತ್ತೆ. ಆ್ಯಂಡ್ ಕ್ಯಾಮ್ರಾ ಚೆನ್ನಾಗಿ ಬರುತ್ತೆ, ಫೋರ್ ಕೆ ಎಲ್ಲ ಬರುತ್ತೆ ಗೈಸ್ ಇದರಲ್ಲಿ ತುಂಬ. ಸೊ ಕ್ಯಾಮ್ರಾ ಬಟ್ ಅವರು ಯೂಸ್ ಮಾಡಿದಾರಿಲ್ಲ ಅಂತ, ಬಟ್ ಅಷ್ಟೇನು ಯೂಸ್ ಮಾಡಿಲ್ಲ, ನೀವು ನೋಡ್ಬೋದು ಬೇಕಿದ್ದರೆ. ಸೊ ಒಂದು ನಿಮಿಷ ಇರಿ, ಆನ್ ಮಾಡಿ ತೋರಿಸ್ತೀನಿ.
ತೊಗೊಂಡಿದ್ದ ಪರ್ಪಸ್ ಈ ಥರ ಇರುತ್ತೆ ಗೈಸ್. ಇದರಲ್ಲಿ ತುಂಬ ಫೀಚರ್ಸ್ ಇದೆ. ಫೋರ್ ಕೆ ಅಂತೆ, ಮತ್ತು ಫೋರ್ ಪಾಯಿಂಟ್ ತ್ರೀ ಈ ಥರ ಎಲ್ಲ ತುಂಬ ತುಂಬ ಎಕ್ಸ್ ಏನು ಏನಂದರೆ ಕ್ಲಾರಿಟಿ ಮತ್ತೊಂದಾಗಿರ್ಬೋದು, noise cancellation and wireless connections ಇದೆಲ್ಲ ತುಂಬ ಇದೆ. ಇದರಲ್ಲಿ ನೋಡಿ ಆಫ್ ಹಂಗೆ ಆಫ್ ಆಗುತ್ತೆ. ಟೈಮಿಂಗ್ಸ್ ಎಲ್ಲ ಇಟ್ಟಿರೋ ಇಟ್ಟಿದ್ದಾರೆ ಅವರು ಆಲ್ರೆಡಿ. ಸರಿ, ಸ್ವಿಚ್ ಆಫ್ ಮಾಡಿಬಿಡ್ತೀನಿ ಸುಮ್ಮನೆ, ಇಲ್ಲಾಂದರೆ ಚಾರ್ಜರ್ ಎಳ್ಕೊಬಿಡ್ತದೆ. ಕ್ಯಾಮ್ ಸ್ಕ್ರೀನ್ ಆಗೋ ಆಫ್ ಆಗುತ್ತೆ. ಫೈವ್ ಮಿನಿಟ್ಸ್ ಬಿಟ್ಟರೆ ಫುಲ್ಲು ಶಟ್ ಡೌನೇ ಆಗುತ್ತೆ ಗೈಸ್. ಯಪ್ಪ, ಇದು ಇದಕ್ಕೆ ಇದನ್ನು ಇದು ಫಿಕ್ಸ್ ಮಾಡಿದ್ದಾರೆ. ಸೊ ಏನು ಹಾಂ ಸ್ವಿಚ್ ಆಫ್ ಆಯಿತು ಇವಾಗ. ಸೊ ಇದನ್ನು ಭಾರಿ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಇನ್ ಕೇಸ್ ಕೆಳಗಡೆ ಬಿದ್ದರೆ ಕ್ಯಾಮ್ರಾ ಹೊಗೆ, ಫೋನ್ ಥರ ಅಲ್ಲ. ಸೊ ಸೇಫಾಗಿ ಇಟ್ಕೊಳ್ಬೇಕು. ತೊಗೊಂಡಿರೋ ಪರ್ಪಸ್ ತುಂಬ ಇದೆ, ಇದರಲ್ಲಿ ಮಾಡಬೇಕಾಗಿರೋಂಥ ಕೆಲಸನೂ ತುಂಬ ಇದೆ. ಆ್ಯಂಡ್ ಇದು ನನ್ನ ಬಿಸ್ನೆಸ್ ಆಗಿರ್ಬೋದು, ನನ್ನ ವೀಡಿಯೋಸ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ರೀಸನ್ ತೊಗೊಂಡಿದ್ದು, ಬೇರೆ ಯಾವ ರೀಸನು ಅಲ್ಲ. ದುಡ್ಡಿದೆ ಅದು ಇದು ಎಂಥದ್ದು ಅಲ್ಲ. ಇನ್ನು ಆ ಅಮೌಂಟೆಲ್ಲ ಕೊಟ್ಟಿದ್ಮೇಲೆ ಚೆನ್ನಾಗಿರುತ್ತೆ. ಬಟ್ ನಾಳೆಯಿಂದ ವೀಡಿಯೋ ನಾನು ಇದರಲ್ಲೇ ಮಾಡ್ತಾಯಿರೋದು. ಸೊ ನಾಳೆಯಿಂದ ನೋಡೋಣ ಯಾವ ಥರ ಕ್ಲಾರಿಟಿ ಫೋನ್ಗಿನ್ನ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರು ಹೇಳಿದ ಪ್ರಕಾರ ನನಗೆ ಇಲ್ಲ ಬ್ರೋ, ಹ್ಞೂ ಸರಿ ಇದು ಇಲ್ಲಿ ಇಟ್ಬಿಡ್ತೀನಿ. ಇಲ್ಲ ಬ್ರೋ, ಫೋನಲ್ಲಿ ವೀಡಿಯೋ ಮಾಡೋದಕ್ಕೂ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳಿದ್ರು. ಸೊ ನೋಡುವ, ನಾನಿದನ್ನು ಹೊಸದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗ ಹೊಸ್ದಾಗಿ ಬಿಟ್ಟಿದ್ದಾರೆ ಡಿ ಜೆ ಆಸ್ಮೋ ನ್ಯಾನೋ ಅಂತ. ಅದನ್ನು ಪಾಕೆಟ್ ಕ್ಯಾಮ್ರಾ ಆ್ಯಕ್ಚುಲಿ, ಅದನ್ನು ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅದು ಕಾಸ್ಟ್ಲಿ ಜಾಸ್ತಿ, ನಮ್ಮ ಬಜೆಟ್ಗೆಲ್ಲ ಬರಲ್ಲ ಗೈಸ್, ತುಂಬ ಕಾಸ್ಟ್ಲಿ. ನಮ್ಮ ಕ್ಯಾಮ್ರಾ ಫೋನ್ ಕ್ಯಾಮ್ರಾ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ಏನಾದರೂ ಝೂಮ್ ಇನ್ ಝೂಮ್ ಔಟ್ ಮಾಡಿದ್ರೆ ಫುಲ್ಲು ಬ್ಲರ್ ಬರುತ್ತೆ, ಅದೇನಂತ ತೋರಿಸ್ಬೇಕು. ಈ ಕ್ಯಾಮ್ರಾ ಏನಾದರೂ ಪ್ರಾಬ್ಲಮ್ ಆಗಿ ಹೋದರೆ ಇದು ಫೈವ್ ತೌಸಂಡ್ ಏನೋ ಆಗುತ್ತಂತೆ ಕ್ಯಾಮ್ರಾಗೆ, ಬೇರೆ ಫೈವ್ ಟು ಟೆನ್ ತೌಸಂಡ್. ಇದಕ್ಕೆಲ್ಲ ಇನ್ವೆಸ್ಟ್ ಮಾಡೋಷ್ಟು ಅದಕ್ಕೇನೆ ಇದಕ್ಕೊಂದು five thousand ten thousand invest ಮಾಡೋ ಬದಲು ಈಗ ಅದಕ್ಕೆ ಅದಕ್ಕೆ ಇನ್ವೆಸ್ಟ್ ಮಾಡಿದ್ದೀನಿ. ನಾನು ನಿಮ್ಗೆ ಹೇಳಿದ್ದೀನಿ ಅದು ಎಷ್ಟು ಪ್ರೈಸ್ ಅಂದ್ಬಿಟ್ಟು ಇಲ್ಲೇ ಹೇಳಿಬಿಟ್ಟಿದ್ದೀನಿ. ಇದೆರಡು ಕ್ಯಾಮ್ರಾ ಹೋದರೆ ಟೆನ್ ತೌಸಂಡ್ ರುಪೀಸ್ ಆಗುತ್ತೆ. ಸೊ ಅಷ್ಟು ಅಮೌಂಟನ್ನ ಆ ಕ್ಯಾಮ್ರಾಗೆ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಅದು ಒಂದು ಕಡೆಯಿಂದ ತೊಗೊಂಡು ಇಲ್ಲಿ ಇನ್ವೆಸ್ಟ್ ಮಾಡಿರೋದು. ಸೊ ನೋಡುವ ಇನ್ಮೇಲೆ ವೀಡಿಯೋ ಯಾವ ಥರ ಬರುತ್ತೆ. ನನಗೆ ಯೂಸ್ಫುಲ್ ಆಗಬೇಕು ಆ್ಯಂಡ್ ಟೈಮು ಕನ್ಸ್ಯೂಮ್ ಆಗಬೇಕು, ಜಾಸ್ತಿ ಟೈಮ್ ತೊಗೋಬಾರ್ದು. ಎಷ್ಟು ಸೇಫ್ ಅಲ್ಲ ಅನಿಸ್ತು ಫೋನೆಲ್ಲ ಇಟ್ಕೊಂಡು ಮೌಂಟ್ ಮಾಡ್ಕೊಂಡು ವೀಡಿಯೋ ಮಾಡೋದು, ಆ್ಯಂಡ್ ಸ್ವಲ್ಪ ರಿಸ್ಕ್ ಆಗುತ್ತೆ. ಆ್ಯಂಡ್ ಸ್ಟೋರೇಜ್ ಅಂತೂ ನಾನು ಡೈಲಿ ಹೆಂಗೆ ಮಾಡ್ತೀನಿ ಅಂದರೆ, ಫೋನಲ್ಲಿ ವೀಡಿಯೋ ಮಾಡ್ಕೊಳ್ಳೋದು, ಆ ಫೋನಿಂದ ಮತ್ತು ಲ್ಯಾಪ್ಟಾಪ್ಗೆ ಫೈಲ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು, ಅಲ್ಲೇ ಎಡಿಟ್ ಮಾಡೋದು, ಮತ್ತು ಲ್ಯಾಪ್ಟಾಪಲ್ಲೇ ಅಪ್ಲೋಡ್ ಮಾಡೋದು. ಫೋನಲ್ಲೆಲ್ಲ ಸಿಕ್ಕಾಪಟ್ಟೆ ಹಂಗೆ, ಐಫೋನಲ್ಲಿ ಹ್ಯಾಂಗ್ ಆಗೋಲ್ಲ, ಹ್ಯಾಂಗ್ ಎಡಿಟ್ ಮಾಡೋದು ತುಂಬ ಕಷ್ಟ ಫೋನ್ಸಲ್ಲೆಲ್ಲ. ಅದಕ್ಕೆ ಲ್ಯಾಪ್ಟಾಪಲ್ಲಿ ಎಡಿಟ್ ಮಾಡೋದು. ಸೊ ಸ್ಟೋರೇಜ್ ತುಂಬ ತುಂಬ ಹೋಗ್ತಾ ಇರುತ್ತೆ. ಒಂದು ಫೈವ್ ಸಿಕ್ಸ್ ವೀಡಿಯೋಸ್ ಮಾಡಿದ್ರೆ, ಒಂದು ten minutes fifteen minutes video ಮಾಡಿದ್ರೆ ಎಷ್ಟಪ್ಪ ಅಂದರೆ ಒಂದು ಹತ್ತು ಹದಿನೈದು ಜಿ ಬಿ ಬರೀ ವೀಡಿಯೋಗೆ ತೊಗೊಂಡ್ಬಿಟ್ಟಿರುತ್ತೆ. ಫೋರ್ ಕೆನಲ್ಲಿ ಮಾಡೋದು ನಾನು ಫೋನಲ್ಲಿ ಮಾಡಿದ್ರೆ. ಸೊ ಕ್ಯಾಮ್ರಾದಲ್ಲಿ ಅವ್ರು ಹೇಳಿದ್ರು ತೌಸಂಡ್ ಏಯ್ಟಿ ಎಮ್ ಪಿ ಅಂತ ಬರುತ್ತೆ, ಅದ್ರಲ್ಲಿ ಮಾಡಿದ್ರೆ ಸಾಕು, ತುಂಬ ಕ್ಲಾರಿಟಿ ಇರುತ್ತೆ. ಬಟ್ ಇನ್ನೊಂದು ಏನಂದರೆ ನೈಟ್ ಟೈಮಲ್ಲಿ ಬೆಳಕತ್ತಿನಲ್ಲಿ ಇಟ್ಕೊಂಡೇ ಮಾಡಬೇಕು, ಇಲ್ಲಾಂದರೆ ಕತ್ಲೆ ಕತ್ಲೆ ಕಾಣುತ್ತೆ ಅಂತ. ನಮ್ಮ ಫೋನಲ್ಲಾದರೆ ಲೈಟ್ಸ್ ಆನ್ ಆಗುತ್ತೆ, ಬಟ್ ಅದರ ಲೈಟ್ಸಲ್ಲಿ ಏನು ಬರೋದಿಲ್ಲ. ಆ್ಯಂಡ್ ಇದರಲ್ಲಿ ಇಲ್ಲಿರ್ಬೋದು, ನೀವು ನೋಡ್ಬೋದು, ಒಂದು ನಿಮಿಷ ಇಲ್ಲಿ ನೋಡ್ಬೋದು. ಏನಪ್ಪ ಅಂದರೆ ಈ ಇದಿದೆಯಲ್ಲ ಇಲ್ಲಿ, ಇದು ಮೈಕು. ಇದಕ್ಕೆ ಮೈಕೆಲ್ಲ ಏನು ಬೇಡ ಅಂತಂದರು. ಅಂದರೆ ಮೋಟೋ ವ್ಲಾಗಿಂಗ್ ಮಾಡಬೇಕಾದ್ರೆ ಒಂದು ಮೈಕ್ನ ಎಕ್ಸ್ಟ್ರಾ ತಗೊಳ್ಳಿ. ಸೊ ಯಾಕಂದರೆ ಒಂದು ನಿಮಿಷ, ಯಾಕಂದರೆ ಮೋಟೋ ವ್ಲಾಗಿಂಗ್ ಮಾಡ್ಬೇಕಾದ್ರೆ ಯಾಕೆ ತೊಗೊಳ್ಳಿ ಅಂದರೆ ಅದು ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಅದರಲ್ಲೂ, ಬಟ್ ಸ್ವಲ್ಪ ಬ್ಲ ವಾಯ್ಸು ಬರೋದಿಲ್ಲ ಅಷ್ಟು. ಟ್ರೈ ಮಾಡಿ ಒಂದ್ಸಂತ ಹೇಳಿದರೆ ಅವರು ಮೋಟೋ ವ್ಲಾಗಿಂಗ್ ಜಾಸ್ತಿ ಯೂಸ್ ಮಾಡಿಲ್ಲ ಕ್ಯಾಮ್ರಾನ. ಅದನ್ನು ನಾನು ನಾಳೆ ಎಲ್ಲ ನಾಳೆ ಎಲ್ಲ ನಾಡಿದ್ದು ಒಂದ್ಸಲ ಯೂಸ್ ಮಾಡಿ ನೋಡ್ತೀನಿ. ವಾಯ್ಸ್ ಏನೋ ಬಂದಿಲ್ಲ ಅಂದರೆ ನನ್ನ ಹತ್ರ ಇರೋಂಥ ಮೈಕ್ನ ಆಮೇಲೆ ಯೂಸ್ ಮಾಡಬೇಕಾಗುತ್ತೆ. ಸೊ ಇಲ್ಲ ಚೆನ್ನಾಗಿ ಬರ್ತಿದೆ. ಅದರಲ್ಲೂ ನಾಯ್ಸ್ ಕ್ಯಾನ್ಸಲೇಷನ್ ಇದೆ, ಮತ್ತು ಟೈಮ್ ಆಫ್ the editing ಅದರಲ್ಲೂ ನಾಯ್ಸ್ ಕ್ಯಾನ್ಸಲೇಷನ್ ಆ್ಯಂಡ್ ಮತ್ತೊಂದು ನೈನ್ಸ್ ಎನ್ಹ್ಯಾನ್ಸ್ಡ್ ಅಂತ ಬರುತ್ತೆ, ವಾಯ್ಸ್ ಎನ್ಹ್ಯಾನ್ಸ್ಡ್ ಅಂತ. ಅದು ಕೊಟ್ಟರೆ ನಮ್ಮ ಬ್ಯಾಕ್ಗ್ರೌಂಡ್ ಏನೇ ಇದ್ದರೂ ವಾಯ್ಸು ಟ್ರಾಫಿಕ್ ಏರಿಯಾ ಏನೇ ಆಗಿದ್ರು ತೆಗೆದ್ಬಿಡುತ್ತೆ, ನಮ್ಮ ವಾಯ್ಸ್ ಮಾತ್ರ ಬರ್ತಾ ಇರುತ್ತೆ. ಸೊ ಟ್ರೈ ಮಾಡುವ ಯಾವ ಥರ ಬರುತ್ತೆ ಅಂತ. ಬಟ್ ಏನಂದರೆ ನಂಗೆ ಟೈಮ್ ಕನ್ಫ್ಯೂಸ್ ಆಗಿ ಕನ್ಸ್ಯೂಮ್ ಆಗಬೇಕು ಆ್ಯಂಡ್ ವೆಯ್ಟ್ ಅನಿಸ್ಬಾರ್ದು. ಸೊ ಆ ಪರ್ಪಸ್ಗೋಸ್ಕರ ಕ್ಯಾಮ್ರಾ ತೊಗೊಂಡಿರೋದು. ಅದರಲ್ಲಿ ಮಾಡೋವಂಥದ್ದು ಇನ್ನೂ ತುಂಬ ಇದೆ. ಆ್ಯಂಡ್ ಬ್ಯಾಟ್ರಿ ಬಂದರೆ ಒನ್ ಅವರ್ ಫಿಫ್ಟೀನ್ ಫಿಫ್ ಏನು ತರ್ಟಿ ಮಿನಿಟ್ಸ್ ಒಂದು ಒಂದು ಕರೆಕ್ಟ್ ಒಂದು ಓವರ್ ಅವರ್ ಬರುತ್ತೆ ಅಂತ ಹೇಳಿದ್ರು ಒಂದು ಬ್ಯಾಟ್ರಿಗೆ. ಅದ್ರ ಜೊತೆಗೆ ಇನ್ನೂ ಎರಡು ಕ್ಯಾಮ್ರಾ ಇದೆ ಆ್ಯಂಡ್ ಮೌಂಟ್ಸ್ ಇದ್ದಾವೆ, ಸ್ಟಿಕ್ ಇದೆ, ಅವ್ರು ಕೊಡಬೇಕಾಗಿರೋದು ನನಗಿನ್ನು. ಅದೆಲ್ಲ ಕೊಡ್ತೀನಿ, ಊರಿಗೆ ಹೋಗಿ ತೊಗೊಬಂದು ಬಿಲ್ಲು ಬಾಕ್ಸ್ ಎಲ್ಲ ಕೊಡ್ತೀನಿ ಬ್ರೋ ಅಂತ ಹೇಳಿದ್ರು. ಸೊ ಪರವಾಗಿಲ್ಲ, ನೋಡ್ತಾ ಯಾವಾಗ ತಂದು ಕೊಡ್ತಾರೆ ತಂದು ಕೊಡಲಿ. ಸೊ ನಾನು ಅಷ್ಟೆಲ್ಲ ಇದು ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅವ್ರದ್ದು ಊರು ಬಂದು ಶಿವಮೊಗ್ಗ, ನಾವು ನಾಳೆನೇ ಹೋಗಿ ತಂದು ಕೊಡಿ ಅಂತ ನಾವು ಕೇಳೋಕ್ಕಾಗಲ್ಲ ಪಾಪ ಅವ್ರನ್ನೂ. ಇನ್ನೂ ಸ್ವಲ್ಪ ಪೇಮೆಂಟ್ ಪೆಂಡಿಂಗ್ ಇದೆ, ಸೊ ಕೊಡಬೇಕು ಅವ್ರಿಗೂ. ಆ್ಯಂಡ್ ಅವರು ಕೂಡ ಯೂಟ್ಯೂಬರೇ. ಏನು ಹೇಳೋದು ಕ್ಯಾಮ್ರಾ ಬಗ್ಗೆ, ನಾಳೆಯಿಂದ ಆ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತೀನಿ. ಸೊ ನೋಡುವ, ನನ್ನ ಒಂದು ಹೊಸದು ಹೊಸದು ಏನಾದರೂ ಒಂದು ಅದೊಂದು. ಮತ್ತು ಇನ್ನೊಂದು ಯೂಟ್ಯೂಬ್ಗೋಸ್ಕರ ಅಂತಲೇ ಒಂದು ಲ್ಯಾಪ್ಟಾಪ್ ತೊಗೊಂಡೆ, ಟಚ್ ಲ್ಯಾಪ್ಟಾಪ್ ಅದು. ಸೊ ನಂದು ಏನು ಬಿಸ್ನೆಸ್ ವೀಡಿಯೋಸ್ ಮಾಡ್ತೀನಲ್ಲ ಬಿಸ್ನೆಸ್ ಫಿನಾನ್ಸ್ ಫ್ಯಾಕ್ಟ್ರಿನಲ್ಲಿ, ಅದರಲ್ಲಿ ಏನು ರೈಟಿಂಗ್ ಮಾಡಿಬಿಟ್ಟು ಬರೆಯೋದಾಗಿರ್ಬೋದು, ನಮ್ಮದು income tax filing, G S T filings, ಮತ್ತೊಂದು ಅದೊಂದು ಇದೊಂದು ಅದನ್ನೆಲ್ಲ ರೈಟಿಂಗಲ್ಲಿ ತೋರಿಸ್ಬಿಟ್ಟು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಒಂದು ಪರ್ಪಸಿಗೆ ತೊಗೊಂಡೆ. ಬಟ್ ನಂಗೆ ಅದು ಟೈಮ್ ಸಿಗ್ತಾಯಿಲ್ಲ ಈ ಎಕ್ಸಾಮ್ಸ್ ಇರೋದ್ರಿಂದ. ಸೊ ಅದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡ್ತಾಯಿದ್ದೀನಿ. ಸೊ ನೋಡುವ ಸಿಕ್ಕಂಥ ಟೈಮಲ್ಲಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಹೆಲ್ತ್ ಇನ್ಸೂರೆನ್ಸ್ ವೀಡಿಯೋನ ಫುಲ್ ಸ್ಕ್ರಿಪ್ಟೆಡ್ ರೆಡಿ ಮಾಡಿ ರಿಸರ್ಚ್ ಮಾಡಿ ಪ್ರತಿಯೊಂದು ತಿಳ್ಕೊಂಡಿದ್ದೀನಿ. ಬಟ್ ಅದು ನಂಗೆ ಇನ್ನೂ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ನಿಜವಾಗ್ಲೂ. ಅಷ್ಟು ಟೈಮು ಸಿಗ್ತಾಯಿಲ್ಲ. ನೋಡುವ ಎಕ್ಸಾಮ್ಸ್ ಮುಗಿಯೋವರೆಗೂ ಇಲ್ಲ ಟೈಮ್ ಸಿಕ್ಕಿದಾಗ ನನಗೆ ಯಾವಾಗ ಓದಿ ಓದಿ ಸ್ವಲ್ಪ ರಿಲ್ಯಾಕ್ಸ್ ಬೇಕು ಅನಿಸುತ್ತೆ ಆ ಟೈಮಲ್ಲಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ಮಂತ್ ಡಿಸೆಂಬರಿಂದ ಲೈಬ್ರರಿಗೆ ಹೋಗ್ದಲ್ಲಿ ಮನೇಲೇ ಓದ್ಕೊಳ್ಳುವ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ಯಾಕಂದರೆ ಇಲ್ಲಿ ಮನೆ ಕಟ್ಟಿದ್ದೆಲ್ಲ ಮುಗೀತು. ಸೊ ಲೈಬ್ರರಿಲಿ ಅಂದರೆ ಅಲ್ಲಿ ಸ್ವಲ್ಪ ಹುಡುಗರು ಸ ಹುಡುಗರೆಲ್ಲ ಬರ್ತಿರ್ತಾರೆ, ಬೇರೆಯವರೆಲ್ಲ ಬರ್ತಿರ್ತಾರೆ, ನಮಗೂ ಇಂಟ್ರೆಸ್ಟ್ ಇರುತ್ತೆ. ಸೊ ನೋಡುವ ಮನೇಲಿ ಹೆಂಗಾಗುತ್ತೋ ಟ್ರೈ ಮಾಡೋಣ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಸೊ ನನ್ನ ವೀಡಿಯೋ ನೋಡ್ತಾರೆ ಎಲ್ರಿಗೂ thank you so much and ಶುಭರಾತ್ರಿ. ಸೊ ಗೈಸ್, ಸಿಗೋಣ ನಾಳೆ ಅಷ್ಟೇ.